Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ RTE school ಲಿಸ್ಟ್ನ ಯಾವ ರೀತಿ ಆನ್ಲೈನಲ್ಲಿ ಚೆಕ್ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ನಾನು ಸರ್ಚ್ ಮಾಡ್ತೀನಿ ನೋಡಿ, ಆ ರೀತಿ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿದ ನಂತರ ಎರಡನೇ ಆಪ್ಷನ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ RTE public/parents ಅಂತ ಮೂರನೇ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಮೊದಲಿಗೆ ಈ ರೀತಿ ಓಪನ್ ಆಗಿದೆ. ಅದರಲ್ಲಿ ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, school list ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಇನ್ನೊಂದು ಸಲ ತೋರಿಸಿ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ school list ಅಂತ. ನಂತರ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ತಾಲೂಕನ್ನು ಎಂಟ್ರಿ ಮಾಡ್ಕೊಳ್ಳಿ. ಸೊ ನಿಮ್ಮ ತಾಲೂಕಲ್ಲಿ ವಿಲೇಜಾ ಅಥವಾ ರೂರಲ್ ಬರುತ್ತಾ ಅರ್ಬನ್ ಬರುತ್ತಾ ಆ ರೀತಿ. ರೆವಿನ್ಯೂ ವಿಲೇಜಸ್ ಅಂದರೆ ಅದು ರೂರಲ್ ಬರುತ್ತೆ ನಿಮಗೆ. ಸೊ ರೂರಲ್ ಇದ್ದರೆ ರೂರಲ್ ರೆವಿನ್ಯೂ ವಿಲೇಜ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ವಿಲೇಜ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಕೆಳಗಡೆ ತೋರಿಸ್ತಾ ನೋಡಿ, ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ನಿಮ್ಮ RTE school eligible ಇರೋ school list ಅದು. ಸೊ ನೀವು ಇನ್ ಕೇಸ್ ಅರ್ಬನ್ ಇದ್ದರೆ ಇನ್ನೂ ಒಂದು ತೋರಿಸ್ತೀನಿ ರೂರಲ್ಲಲ್ಲೇ, ಮೀನ್ಸ್ ಹಳ್ಳಿ ಪ್ರದೇಶದಲ್ಲಿ ನೋಡಿ ಈ ರೀತಿ ತೋರಿಸುತ್ತೆ ನಿಮಗೆ. ಅರ್ಬನ್ ಒಂದು ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಇನ್ ಕೇಸ್ ಈ ತಾಲೂಕು ಅಥವಾ ಡಿಸ್ಟಿಕ್ ಆಗಿದ್ದರೆ ಅದು ತೋರಿಸುತ್ತೆ ನೋಡಿ. ಈಗ ನಂದು ಅರ್ಕಲ್ಗೂಡು ತಾಲೂಕು, ಅರ್ಕಲ್ಗೂಡು ಅರ್ಬನ್ ಇರೋದ್ರಿಂದ ಅರ್ಕಲ್ಗೂಡಲ್ಲಿ ಯಾವ್ಯಾವ ಸ್ಕೂಲ್ ಇರುತ್ತೆ ಎಲಿಜಿಬಲ್ ಅಂತ ಈ ಲಿಸ್ಟು. ಸೊ ಈ ರೀತಿ ನೀವು RTE 2025 school ಲಿಸ್ಟನ್ನ ಆನ್ಲೈನಲ್ಲಿ ಚೆಕ್ ಮಾಡ್ಕೋಬೋದು. ನಿಮಗೆ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.